ಕೆಟ್ಟವರಾಗಿರುವಾಗ ಒಳ್ಳೆ ಹೆಸರು ಕೆಟ್ಟವ್ರಿಗಿದೆ. ಅದು ಒಳ್ಳೆಯವರಾಗಿದ್ದಾಗ ನನಗೆ ಆ ಹೆಸರು ಇಲ್ಲ, ನನಗೆ ಆ ಘನತೆ ಇಲ್ಲ, ನನ್ನ ಜೊತೆ ಜನ ಇಲ್ಲ, ನನ್ನ ಜೊತೆ ಹಣ ಇಲ್ಲ, ಈ ವಿಚಾರಗಳೆಲ್ಲ ಮಾತಾಡ್ತಾರೆ. ಆದ್ರೆ ಒಳ್ಳೆಯವರಾಗಿ ನಾವು ದೇವರ ಪಕ್ಷವಾಗಿದ್ದೀವಲ್ಲ, ದೇವರು ಕಾಯಿನ ಏಬೆಲನ ಜೀವಿತಗಳನ್ನು ನಾವು ಗಮನಿಸಿಕೊಳ್ತೇವೆ ಅಲ್ವಾ? ಏಬೆಲ್ ಒಳ್ಳೆಯವನಾಗಿದ್ದ, ಕಾಯಿನ ಕೆಟ್ಟತನ ಬಂತು. ಆತ ನಂದೇ ಇರ್ಬೇಕು, ನಾನೇ ಮುಂದಿರ್ಬೇಕು, ನಂದೇ ದೇವ್ರು ಇಷ್ಟಪಡ್ಬೇಕಂತ ಅನ್ಕೊಳ್ತಾ ಇದ್ದ. ದೇವರು ಹೊರಗಡೆ ನೋಡ್ಲಿಲ್ಲ, ಒಳಗಡೆ ನೋಡಿದ್ರು. ಒಳ್ಳೆತನ ಒಳಗಡೆ ಇರ್ತದೆ, ಹೊರಗಡೆ ಇರಲ್ಲ. ಬಹಳ ಮಟ್ಟಿಗೆ ಕೆಲವು ಜನ ಒಳ್ಳೆಯವರಾಗಿ ನಟನೆ ಮಾಡ್ತಿರ್ತಾರೆ, ಅದು ಕೂಡ ಲೆಕ್ಕಕ್ಕೆ ಬರಲ್ಲ. ನಮ್ಮ ಜೀವಿತ ಯಥಾ ಪ್ರಕಾರ ನಿಜ ಒಂದು ಆ, ಯಥಾರ್ಥವಾಗಿ ಒಂದು ನಂಬಿಗಸ್ತಿಕೆಯಿಂದ ದೇವರ ಜೊತೆ ಇರ್ಬೇಕು. ನಾವು ದೇವ್ರ ಜೊತೆ ಇದ್ದಾಗ ದೇವರು ನಮ್ಮನ್ನ ಕಾಪಾಡ್ತಾರೆ. ನೋಡಿ, ದಾವೀದ ದೇವ್ರ ಪಕ್ಷವಾಗಿದ್ದ, ಸೌಲನ ಜೊತೆ ದಾವೀದನಿರುವಾಗ, ಸೌಲನು ದಾವೀದನ ಕೇಳುವಾಗ ದಾವೀದನ ದೇವರು ಕಾಪಾಡಿದ್ರು. ಯಾಕಂದ್ರೆ ಒಳ್ಳೆಯವನಾಗಿದ್ದ. ಈಗ ಯೋಸೇಫನು ಒಳ್ಳೆಯವನಾಗಿದ್ದಾನೆ. ಆ ಒಂದು ಪೋಟಿಫರನ ಮನೆಯಲ್ಲಿರುವಂತಹ ಪೋಟಿಫರನ ಹೆಂಡತಿ ಕೆಟ್ಟವಳು. ಆದ್ರೆ ಯೋಸೇಫನನ್ನ ದೇವರು ಯಾವ ರೀತಿ ಕಾಪಾಡಿದ್ರು ಗಮನಿಸ್ರಿ. ಯೋಸೇಫನ ಸಹೋದರರೇ ಸಾಯಿಸ್ಬೇಕು ಅಥವಾ ಕೇಡು ಮಾಡ್ಬೇಕಂತ ಯೋಸೇಫನಿಗೆ ಬಯಸುವಾಗ ದೇವರು ಯಾವ ರೀತಿ ಕಾಪಾಡಿದ್ರು ಜ್ಞಾಪಕ ಮಾಡ್ಕೊಳ್ರಿ. ಒಳ್ಳೆಯವರಿಗೆ ಕಾಲ ಇಲ್ಲ ಅಂತಿರ್ತಾರಲ್ಲ, ದೇವರಲ್ಲಿ ಇರುವಂತ ಮಕ್ಕಳು ನಾವು, ನಮಗೊಂದು ಕಾಲ ಇದೆ. ಆಮೆನ್. ನಮಗೊಂದು ಜೀವಿತ ಇದೆ. ಈ ಲೋಕದಲ್ಲಿ ಜನಗಳು ಆ ರೀತಿ ಇದ್ದಾರೆ, ಅವ್ರ ಹತ್ರ ನಮ್ಮ ಕಾಲ ನಡೆಯುವುದಿಲ್ಲ. ದೇವರ ಮಕ್ಕಳಾಗಿರುವ ನಾವು ನಾವು ಭಕ್ತಿಯಲ್ಲಿದ್ದಾಗ ನಮ್ಮನ್ನ ಅವ್ರ ಬಳಿಗೆ ಯಾವಾಗ ಕಳಿಸ್ಕೊಡ್ಬೇಕಂತ ದೇವರು ಆ ಟೈಮ್ಗೆ ಕಳಿಸ್ಕೊಡ್ತಾರೆ. ಆಮೆನ್. ನಾವು ಒಳ್ಳೆಯವರಾಗಿರ್ಬೇಕು. ಟೈಮ್ ಬರುತ್ತೆ, ನನ್ನ ಜೀವಿತ ಏನಂತ ಇತರರಿಗೆ ದೇವರು ತೋರಿಸ್ತಾರೆ. ಹಾಲೆಲೂಯಾ. ಯೋಸೇಫನ ಸಹೋದರರು ಬಂದು ಯೋಸೇಫನಿಗೆ ಅಡ್ಡ ಬೀಳುವಂತೆ ದೇವರ ವಾಕ್ಯ ಹೇಳ್ತು, ಅದು ನಡೀತು, ನೆರವೇರಿತು. ಅಲ್ಲಿವರೆಗೆ ಅದನ್ನು ಗ್ರಹಿಸಲಿಲ್ಲ ಸಹೋದರರು. ಯೋಸೇಫನ ದೇವರು ಆತನನ್ನು ಬಿಡ್ಲಿಲ್ಲ. ನಾನ್ ನೀನ್ ನಂಬಿದ ದೇವರು, ನಾವು ಒಳ್ಳೆಯವರಾಗಿದ್ರೆ ನಮ್ಮನ್ನು ಬಿಡೋದಿಲ್ಲ. ಹಾಲೆಲೂಯಾ. ದಾವೀದನ ದೇವರು ಆ ರೀತಿ ಬಿಟ್ಟಿಲ್ಲ. ಇವತ್ತು ನಮ್ಮ ಜೀವಿತದಲ್ಲಿ ಗ್ರಹಿಸ್ಕೊಳ್ಬೇಕಾದ ಸತ್ಯ, ಒಳ್ಳೆತನದಲ್ಲಿ ನಾವಿದ್ರೆ ದೇವರು ನಮಗೆ ಇನ್ನೂ ಆಶೀರ್ವಾದ ಕೊಡ್ತಾನೆ. ಅಫ್ಕೋರ್ಸ್ ಮೇ ಬಿ ಒಳ್ಳೆಯವರಾಗಿದ್ದು ಭಕ್ತಿ ಕಾಪಾಡ್ಕೊಂಡಿದ್ರೆ ಶ್ರಮೆಗಳು ಬರ್ಬೋದು, ಸಂಕಟಗಳು ಬರ್ಬೋದು, ತೊಂದರೆಗಳು ಬರ್ಬೋದು ಅಲ್ವಾ? ನೋಡಿ, ರೋಮ್ ಸಾಮ್ರಾಜ್ಯದಲ್ಲಿರುವಂತ ಒಂದು ಸಿಟಿಸನ್ಶಿಪ್ ಇದ್ದಂತ ಪೌಲ ಎಷ್ಟು ಪರಿಸ್ಥಿತಿಗಳು ದಾಟಬೇಕು. ಒಳ್ಳೆಯವನು ಒಳ್ಳೆ ಕೆಲಸನೇ ಮಾಡಿದ. ಕಡೆಯದಾಗಿ ಏನ್ ಮಾಡಿ ಬಿ ಹೆಡೆಡ್, ಆತನ ಒಂದು ತಲೆಯನ್ನ ಕತ್ತರಿಸಿ ಬಿಡ್ತಾರೆ. ಕೆಟ್ಟ ಕೆಲಸ ಮಾಡಿದ್ನ, ಒಳ್ಳೆ ಕೆಲಸನೇ. ಅದಕ್ಕೆ ನಮ್ಮ ಜೀವಿತಗಳು ಕೂಡ ಒಳ್ಳೆಯದರಲ್ಲಿ ಮಾಡೋದ್ರ ಬೇಸರಗೊಳ್ಳಬಾರ್ದು. ಒಳ್ಳೇದು ಮಾಡ್ಬೇಕು, ಪ್ರೇಯರ್ ಮಾಡ್ಬೇಕು, ಭಕ್ತಿ ಇರ್ಬೇಕು, ಬೇಸರ ತೋರಿಸ್ಬಾರ್ದು. ನಾನ್ ಯಾಕೆ ಒಳ್ಳೆಯವನಾಗಿರ್ಲಿ, ನನಗೇನು ಸಿಗುತ್ತೆ ಅಲ್ಲ? ಕೆಲವು ಜನ ಹಂಗನೆ, ನೀನ್ ಇಷ್ಟು ಭಕ್ತಿ ಮಾಡ್ತಿ, ದೇವ್ರ ದೇವ್ರ ಅಂತ ಹೇಳ್ತಿ, ಪ್ರೇಯರ್ ಪ್ರೇಯರ್ ಅಂತಿ, ಚರ್ಚ್ ಚರ್ಚ್ ಅಂತಿ, ಆದ್ರೆ ನಿನಗೆ ಏನ್ ಮಾಡಿದಾರೆ ನೀನ್ ದೇವ್ರ ಅಂತ ಕೇಳ್ತಿರ್ತಾರಲ್ಲ. ಆದ್ರೆ ಗ್ರಹಿಸ್ರಿ, ಈ ಕ್ಷಣ ನೀನ್ ಬದುಕಿದೀಯ, ಈ ಕ್ಷಣ ನೀನ್ ಉಸಿರಾಡ್ತಾ ಇದೀಯ, ನಾನ್ ನೀನು ಅಲ್ಲ. ಕಳೆದ ದಿನಮಾನಗಳಲ್ಲಿ ಹೇಗಿದ್ವಿ? ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಅನೇಕರ ಜೀವಿತ ಪ್ರಶ್ನಾರ್ಥ, there was a question mark. And two thousand twenty four it became an answer. ಒಂದು ಉತ್ತರವಾಯಿತು. ಹೇಗೆ ಸಾಧ್ಯ ಇದು? ದೇವರು ನನ್ನ ಜೊತೆ ಇದ್ದಿದ್ದಕ್ಕೆ. ಆಮೆನ್. ಕಳೆದ ದಿನಗಳು ಬೇರೆ, ಈಗ ದೇವರು ಕೊಟ್ಟಿರುವಂತ ದಿನಗಳಲ್ಲಿ ಕೃಪಾ ವರ್ಷಗಳು, ಕೃಪಾ ಕಾರ್ಯಗಳು ದೇವರು ಹೆಚ್ಚು ಮಾಡುವಂತ ದೇವರಾಗಿದ್ದಾನೆ. ಆಮೆನ್. ನಡೆದದನ್ನು ನೆನೆಸಿ ನಾವು ಕೊರಗಬಾರದು ಯಾವತ್ತೂ ಕೂಡ. ಕರ್ತನು ಹೊಸ ಕಾರ್ಯವನ್ನ ಮಾಡೇ ಮಾಡ್ತಾನೆ. ಯೆಶಾಯನ ಪ್ರವಾದನ ಪುಸ್ತಕದಲ್ಲಿ ಹೇಳ್ತದೆ ಹೊಸ ಕಾರ್ಯ.
ಎಷ್ಟು ಜನ ಅನುಭವಿಸಲಿಕ್ಕಿದ್ದೀವಿ? ಆಮೇನ್. ಯೌವನಸ್ಥರು ಒಳ್ಳೆಯವರಾಗಿ ಬದುಕ್ರಿ, ಭಕ್ತಿಯಲ್ಲಿ ಬದುಕ್ರಿ, ಪ್ರಾರ್ಥನೆಯಲ್ಲಿ ಬದುಕ್ರಿ. ಈ ವರ್ಷ ದೇವರು ಕಾರ್ಯ ಮಾಡ್ಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ಆಮೇನ್. ಕುಟುಂಬದಲ್ಲಿ ಆ ಪ್ರಾರ್ಥನೆ ಮಾಡ್ತಾ ಇರುವಂತ ದಂಪತಿಗಳು, ನನ್ನ ಒಂದು ವಿಚಾರಕ್ಕೋಸ್ಕರ ಪ್ರೇಯರ್ ಮಾಡ್ತಾ ಇದ್ದೇನೆ, ಹೇಗೆ ಈ ವರ್ಷ ದೇವರು ಕಾರ್ಯ ಮಾಡ್ತಾರೆ, ಒಳ್ಳೆಯವರಾಗಿ ಬದುಕ್ರಿ. ಓಕೆ, ದೇವರ ಕಡೆ ಇರುವಂತವರಿಗೆ ನಿಶ್ಚಯವಾಗಿರುವ ಜಯ. ಕೀರ್ತನೆಗಾರರು ಹೇಳ್ತಾನೆ, ನಿಶ್ಚಯವಾಗಿ ಶುಭವು ಕೃಪೆಯು ನನ್ನನ್ನ ಹಿಂಬಾಲಿಸುತ್ತವೆ. ಯಾರನ್ನ? ಆತನ ಮಕ್ಕಳಾಗಿರುವಂತವ್ರನ್ನ ಶುಭವು ಕೃಪೆಯು ಹಿಂಬಾಲಿಸುತ್ತವೆ. ನಿಜವಾಗ್ಲೂ ಆ ವಾಕ್ಯ ಸತ್ತರಿ. ಇವತ್ತು ನನ್ನ ಪರಿಸ್ಥಿತಿ, ನನ್ನ ಮನೆ, ಈಗ ಪ್ರಸಂಗ ಕೇಳ್ತಾ ಇರುವಂತ ಅನೇಕರು, ಈ ಟೈಮಲ್ಲಿ ನನ್ನ ಪರಿಸ್ಥಿತಿ ಸರಿ ಇಲ್ಲ, ಈ ಟೈಮಲ್ಲಿ ನನ್ನ ಜೀವಿತ ಸರಿ ಇಲ್ಲ, ನನ್ನ ಮಕ್ಕಳು ಸರಿ ಇಲ್ಲ, ನನ್ನ ಯೋಚನೆಗಳು ಸರಿ ಇಲ್ಲ, ನನ್ನ ಆರೋಗ್ಯ ಸರಿ ಇಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಆದ್ರೆ ದ- ಸರಿಯಾದಂತ ದೇವರು ನಿನ್ ಜೊತೆ ಇದ್ದಾರೆ. Amen. He can repair all your problems, you know all your situations. ಅದನ್ನು ಸರಿ ಮಾಡುವಂತ ದೇವರಾಗಿದ್ದಾರೆ. ನಮ್ಮ ದೇವರು ಕುಟುಂಬಗಳ ಸಮಾಧಾನ ಪೂರೈಸ್ತಾರೆ, ಬೇಕಾದ ಅವಶ್ಯಕತೆಗಳು ಪೂರೈಸ್ತಾರೆ. ಯೆಹೋವ ಈರೆ ಒದಗಿಸಿಕೊಡೋ ದೇವರು. ಒಳ್ಳೆಯವರಾಗಿದ್ರೆ even he can bring you all your wealth and health. ಆರೋಗ್ಯ ಭಾಗ್ಯವನ್ನ ಬೇಕಾದ ದೇವರು ಕೊಡುವಂತ ದೇವರಾತನು. ಒಳ್ಳೆಯವರಾಗಿದ್ರೆ ಇವತ್ತು ನಾನು ನೋಡಿಲ್ಲ, ನಾಳೆ ದೇವರು ನೋಡುವಂತ ದೇವರು ಸಹಾಯ ಮಾಡ್ತಾರೆ. ಆಮೇನ್. ಯಾಕೆ? ನನ್ನ ದೇವರು ಬದಲಾಗಿಲ್ಲ, ನೋಡ್ತಾನೆ ಇರ್ತಾರೆ. ಹೆಂಗಿದೀಯ ನೀನು, ಹೆಂಗ್ ಭಕ್ತಿ ಮಾಡಿದೀಯ, ತಾಳ್ಕೊಂಡಿದ್ದೀಯ, ಲಾಸ್ಟ್ ವರ್ಷ ಭಕ್ತಿ ಮಾಡಿದ್ರೆ ಏನಾಗಿಲ್ಲ ಪಾಸ್ಟರ್, ಈ ವರ್ಷ ಆಗುತ್ತಾ? ಆಗುತ್ತೆ. ಯಾಕೆ ಗೊತ್ತಾ? ತಾಳ್ಮೆಯಿಂದ ಇರುವಂತವ್ರು ಹೊಂದಿಕೊಳ್ತಾರೆ. ಅಬ್ರಾಹ್ಮನ್ ನೋಡಿ ತಾಳ್ಮೆ ಕಲ್ತ್ಕೋಬೇಕು ನಾವು. ಅಲ್ಲೆಲ್ಲೂಯ್ಯ. ಮೋಶೆ ನೋಡಿ ತಾಳ್ಮೆ ಕಲ್ತ್ಕೋಬೇಕು ನಾವು. ಯೋಬನ್ ನೋಡಿ ತಾಳ್ಮೆ ಕಲ್ತ್ಕೋಬೇಕು ನಾವು. ಎಸ್ತೇರನ್ ನೋಡಿ ತಾಳ್ಮೆ ಕಲ್ತ್ಕೋಬೇಕು ಕಲ್ತ್ಕೋಬೇಕು ನಾವು, ಅಲ್ವಾ? ಎಲ್ಲ ಕಲ್ತ್ಕೋಬೇಕು ನಾವು, ಇದನ್ನ ತಿಳ್- ತಿಳ್ಕೊಬೇಕು. ತಿಳ್ಕೊಂಡು ದೇವರ ಜೊತೆ ಬಲವಾಗ್ತೀವಿ ಅಲ್ವಾ? ದೇವರಲ್ಲಿ ಒಳ್ಳೆತನದಲ್ಲಿ ಜೀವಿಸ್ತೀವಿ. ಒಳ್ಳೆತನ ಯಾರ ಸೊತ್ತು ಅಂದ್ರೆ ದೇವರು ನಂಬಿದಂತವರ ಸೊತ್ತು. ನನಗೂ ನಿನಗೂ ದೇವರು ಕರೆದವರೇ, ನನಗೂ ನಿನಗೂ ದೇವರ ಆಶೀರ್ವಾದ ಮಾಡಿದವರು. ಈ ಆಶೀರ್ವಾದ ಇಲ್ಲೇ ಇರಬಾರ್ದು. This blessing has to be explore. ಅದು ಇನ್ನೂ ಹೆಚ್ಚಾಗದು ಹೊರಗಡೆ ಪ್ರಾಂತ್ಯದಲ್ಲಿ ಹಬ್ಬಬೇಕು. ನಿನ್ನ ಮೂಲಕ, ಅಬ್ರಾಹ್ಮನ ಮೂಲಕ ಇಡೀ ಜನಗಳ ಆಶೀರ್ವಾದವಾಗ್ತವೆ ಅಂತ ದೇವರು ಹೇಳಿದ್ದಾನೆ. ನಿನ್ನ ಮೂಲಕ, ನನ್ನ ಮೂಲಕ ಅದೇ ಕಾರ್ಯ ದೇವರು ಮಾಡ್ತಾನೆ. ಒಳ್ಳೆಯವರಾಗಿ ನಾವು ಜೀವಿಸೋಣ, ಕೆಟ್ಟದನ್ನ ಸೋಲಿಸುವಂತವರಾಗಿರೋಣ. ಆಮೇನ್. ಆದಾಮ್ ಅವರಿಗೆ ಅದೇ ಪರೀಕ್ಷೆ ಇತ್ತು, ಆದ್ರೆ ಕೆಟ್ಟದ ಹತ್ರ ಬಂತು, ಅದಕ್ಕೆ ಕೆಟ್ಟತನಕ್ಕೆ ಒಳಗಾದ್ರು. ಕಾರಣ ದೇವರು ಎಚ್ಚರಿಸಿದ್ರು, ಎಚ್ಚರಿಸಿದ್ರು ಕೂಡ ಇವರು ಆ ಕೆಟ್ಟತನಕ್ಕೆ ಒಳಗಾದ್ರು. ಕಾರಣವೇನೆಂದ್ರೆ ಅವರು ಅಲಕ್ಷ್ಯ ಮಾಡಿದ್ರು ದೇವರ ಮಾತನ್ನ. ಮತ್ತು ಸಭೆಯಲ್ಲಿ ಎಷ್ಟು ಜನ ದೇವರ ಮಾತು ಅಲಕ್ಷ್ಯ ಮಾಡ್ತಾ ಇದ್ರು? ದೇವರ ವಾಕ್ಯವನ್ನು ಎಷ್ಟು ಜನ ಅಲಕ್ಷ್ಯ ಮಾಡ್ತಾ ಇದ್ರು? ನೆಗ್ಲೆಕ್ಟ್ ಮಾಡೋದು ಬೇಡ. ತಕ್ಕ ಕಾಲದಲ್ಲಿ ಒಳ್ಳೆ ಮಾರ್ಗದಲ್ಲಿ ನಾನಿದ್ರೆ ತಕ್ಕ ಕಾಲದಲ್ಲಿ ನನ್ನ ಕುಟುಂಬ, ನನ್ನ ಜೀವಿತ, ನನ್ನ ಎಲ್ಲ ಸ್ಥಿತಿಗತಿಗಳು ದೇವರು ಮಾರ್ಪಡಿಸ್ತಾನೆ. ಆಮೇನ್. ಕರ್ತನಿಗೊಪ್ಪಿಸಿ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ನಾವು ಒಳ್ಳೆಯವರಾಗಿ ಬದುಕಬೇಕು. ಕೆಟ್ಟದರ ಜೊತೆ ಹೋರಾಟ ಮಾಡ್ತಾ ಇದೀವಿ, ಕೆಟ್ಟದು ಗೆಲ್ಲುವುದಿಲ್ಲ. ಒಳ್ಳೆಯವರಾಗಿದ್ದ ನೀವು ನಮ್ಮನ್ನ ಗೆಲ್ಲಿಸ್ತೀರಿ ಸ್ವಾಮಿ. ನಿಮ್ಮಲ್ಲಿದ್ದು ನಾವು ಗೆಲ್ಲುವಂತೆ ಸಹಾಯ ಮಾಡು, ಬಲಪಡಿಸು. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.